ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೆ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು, ಹೊಸ ಹೊಸ ವಿಚಾರದ ವರದಿಗಳನ್ನು ತಾವು ಗಮನಿಸ್ಬೋದು. ಯಾಕಂದರೆ ಅದು ತಕ್ಷಣದಿಂದ ನಿಮಗೆ ಎಚ್ಚರ ಮಾಡ್ತದೆ, ಅಂದರೆ ನೋಟಿಫಿಕೇಷನ್ ಬರ್ತದೆ, ತಾವು ಆ ವರದಿಯನ್ನು ನೋಡ್ಬೋದು. ಬಂಧುಗಳೇ, ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಈಗಾಗಲೇ ಸುಮಾರು ಒಂದು ಎರಡು ವರ್ಷದಿಂದ ಸೇವೆ ಮಾಡ್ತಾ ಬರ್ತಾ ಇದೆ. ಅದಕ್ಕಿಂತ ಪೂರ್ವದಲ್ಲಿ ನಾನು ಒಬ್ಬ ಎಮ್ ಆರ್ ಡಬ್ಲ್ಯೂ ಆಗಿ ತಮಗೆಲ್ಲ ಈ ಸುಮಾರು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಎಮ್ ಆರ್ ಡಬ್ಲ್ಯೂ ಆಗಿ ಸೇವೆ ಸಲ್ಲಿಸಿದ್ದೀನಿ. ಮತ್ತು ಜಿಲ್ಲೆಯಲ್ಲಿ ಹಲವಾರು ವಿಷಯಗಳು, ಯಾರಾದ ವಿಷಯಗಳನ್ನು ನಮ್ಮ ಗಮನಕ್ಕೆ ಹಂಚ್ಕೋತಾರೆ ಜನ, ನಮ್ಮ ವಿಶ್ ವಿಕಲಚೇತನ ಬಂಧುಗಳು ಅಥವಾ ವಿಶೇಷ ಚೇತನ ಬಂಧುಗಳು ಆ ವಿಚಾರವಾಗಿ ಒಂದು ಸಣ್ಣದಾಗಿ ಒಂದು ವರದಿ ಮಾಡಬೇಕು, ತಮ್ಮ ಜೊತೆಗೆ ಹಂಚ್ಕೋಬೇಕು ಅಂತೇಳಿ ಈ ವಿಡಿಯೋ ಮಾಡ್ತಾ ಇದ್ದೀನಿ ಬಂಧುಗಳು. ಕಾರಣ ಏನಂದರೆ, ನಮ್ಮಲ್ಲಿ ಒಂಥರ ಒಂದು ವಿರೋಧ ಮನೋಭಾವ. ಏನು ವಿರೋಧ ಮನೋಭಾವ ಅಂದರೆ, ಎಲ್ಲೋ ಒಂದು ಅನ್ಯಾಯ ಕಾಣ್ತು ಅಂದರೆ, ಎಲ್ಲೋ ಒಂದು ಯಾರಂದ್ರೆ ಏನಾದರೂ ದುಡ್ಡಿನ ವ್ಯವಹಾರ ಮಾಡಿದ್ರೆ, ಹಣಕಾಸು ವ್ಯವಹಾರ ಮಾಡಿದ್ರೆ ಅದನ್ನು ತಕ್ಷಣದಿಂದ ಪ್ರತಿಭಟ ಪ್ರತಿಭಟಿಸಿ ಅದನ್ನು ವಿರೋಧ ಮಾಡಿ ತಕ್ಷಣದಿಂದ ಅದನ್ನು ಪ್ರತಿಕ್ರಿಯೆ ತೋರಿಸ್ತಕ್ಕಂಥ ನಮ್ಮದೊಂದು ಸಣ್ಣ ಸ್ವಭಾವ. ಈ ಸ್ವಭಾವಕ್ಕೆ ಅಧಿಕಾರಿಗಳು, ಸಹಿಸದ ಅಧಿಕಾರಿಗಳು ನಮ್ಮ ಮೇಲೆ ಅತಿಕ್ರಮಣ ಮಾಡಿ, ಅಂದರೆ ಅತಿಕ್ರಮಣ ಅಂತ ಅನ್ನೋದಕ್ಕಿಂತ ನಮ್ಮನ್ನು ಅನ್ಯಾಯಕ್ಕೊಳಗ ಒಳಗ ಒಳಪಡಿಸಿ ಕೆಲಸದಿಂದ ತೆಗೆದಿದ್ದು ಈ ಸುಮಾರು ಸಲ ಹೇಳಿದ್ದೀನಿ. ಅದು ನ್ಯಾಯಾಲಯದಲ್ಲಿದೆ, ಅದು ಇರಲಿ ಒಂದು ಕಡೆ. ಈಗ ಇನ್ನೊಂದು ಏನಂತಂದರೆ, ಕಷ್ಟದಲ್ಲಿರುವಾಗ ನಾನು ಯಾರಿಗೋ ಕಷ್ಟ ಬಂತು ಅಂದರೆ, ಅಂದ್ರೆ ರಾಜ್ಯದಲ್ಲಿ ಯಾರಿಗೋ ಒಂದು ಕ ಇದು ನನ್ನ ಖುಷಿದಿಂದ ಹೇಳ್ತಾ ಇದ್ದೀನಿ, ಇದು ನಾನೇನು ಇದರಿಂದ ಹೇಳ್ತಾ ಇಲ್ಲ, ಖುಷಿ ಆಗ್ತದೆ. ಯಾಕೆ ಯಾಕೆ ಖುಷಿ ಆಗ್ತದೆ ಅಂದರೆ, ರಾಜ್ಯದ ಯಾವುದೇ ಮೂಲೆಯಲ್ಲಿ ಯಾರಿಗೋ ಒಬ್ಬ ವಿಶೇಷಚೇತನರಿಗೆ ಅನ್ಯಾಯ ಆಯಿತು ಅಂತಂದರೆ, ಅಥವಾ ಅವ್ರಿಗೇನಾದರೂ ತೊಂದರೆ ಆಯಿತು ಅಂದರೆ, ಕಷ್ಟದಲ್ಲಿದ್ದರು ಅಂದರೆ, ಯಾರಾದರೂ ಅಧಿಕಾರಿಗಳು ಅವ್ರ ಮೇಲೆ ದಬ್ಬಾಳಿಕೆ ಮಾಡಿದರು ಅಥವಾ ಅವರಿಗೆ ಅನ್ಯಾಯ ಮಾಡಿದರು ಅಂದ ತಕ್ಷಣ ತಕ್ಷಣದಿಂದ ಫೋನ್ ಮಾಡೋದು, ತಕ್ಷಣದಿಂದ ಜನ ಫೋನ್ ಮಾಡೋದು, ನಮಗೆ ಫೋನ್ ಮಾಡಿ ಸಲಹೆ ಕೇಳ್ತಾರೆ, ತಮ್ಮ ಕಷ್ಟ ಹೇಳ್ಕೊತಾರೆ. ಈ ಸುಮಾರು ನಾನು ಸಹಿತ ಈ ಕಷ್ಟದಲ್ಲೇ ಇದ್ದೀನಿ. ಆದರೂ ಕಷ್ಟದಲ್ಲೇ ಇದ್ದಾಗೂ ಸಹಿತ ಈ ಈ ಮೊದಲು ರಾಜ್ಯದಲ್ಲಿ ಅನೇಕ ವಿಷಯಗಳು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದಾರೆ, ಕಷ್ಟ ನೋವು ನಲಿವುಗಳನ್ನು ಹಂಚ್ಕೊಂಡಿದ್ದಾರೆ. ಅದು ಒಂಥರ ಖುಷಿ ಪಡ್ತಕ್ಕಂಥ ವಿಚಾರ. ಆದರೆ ಇತ್ತಿತ್ತಲಾಗಿ ನಾನು ವಿರೋಧ ಮಾಡ್ತಕ್ಕಂಥ ಮನಸ್ಸಿರೋದ್ರಿಂದ ನಾನು ಯಾರಿಗೆ ಸಲಹೆ ಕೊಟ್ಟರು ಅದು ಸಲಹೆ ಅಂತ ತಿಳ್ಕೊತಾರೆ. ಈ ಕಷ್ಟ ಬಂದಾಗ ನಮಗೆ ದಾರಿ ತೋರಲಾಗ್ಯದ, ನಮಗೆ ದಾರಿ ತಿಳಿಯಲಾಗ್ಯದ ಅನ್ನೋ ಸಂದರ್ಭದಲ್ಲಿ ನಮ್ಮನ್ನು ಸಂಪರ್ಕಿಸ್ತಾರೆ. ನಮಗೆ ಸಂಪರ್ಕ ಮಾಡಿ ಒಂದು ದಾರಿ ತೋರಿಸ್ತೀವಿ, ಅಂದರೆ ಒಳ್ಳೆ ದಾರಿ ತೋರಿಸ್ತೀವಿ, ಕೆಟ್ಟ ದಾರಿ ತೋರಿಸಲ್ಲ. ಯಾವ ಥರ ನಾವು ಆ ನಾವು ಒಂದು ದಾರಿ ಮೇಲೆ ಹೋಗಬೇಕು, ನಮಗೆ ಸೌಲಭ್ಯ ಪ ಪಡಿಬೇಕಾದ್ರೆ ನಮಗೇನಾದ್ರು ಅನ್ಯಾಯ ಆದರೆ ಅದನ್ನು ವಿರೋಧ ಯಾವ ರೀತಿ ಮಾಡಬೇಕು ಅಂತಕ್ಕಂಥ ಒಂದು ಒಳ್ಳೆಯ ದಾರಿ ತೋರಿಸ್ತೀವಿ. ಆ ದಾರಿ ತೋರಿಸಿದ ತಕ್ಷಣ ಸಂಬಂಧಪಟ್ಟ ಅಧಿಕಾರಿಗೆ ಅದು ಇಕ್ಕಟ್ಟಿಗೆ ಸಿಗ್ಬಿಡ್ತಾರೆ. ಆ ಇಕ್ಕಟ್ಟಿಗೆ ಸಿಗ್ಬಿದ್ದಾಗ ನಾವು ದಾರಿ ತೋರಿಸಿದಂಥ ವಿಶೇಷಚೇತನರಿಗೆ, ಆ ವ್ಯಕ್ತಿಗೆ ಅಧಿಕಾರಿಗಳು ಅವರಿಗೆ ಒತ್ತಡ ಹೇರಿ, ನಿಮಗಿಂದ ಯಾರಿದ್ದಾರೆ, ನಿಮಗೆ ಯಾರು ಹೇಳಿದ್ರು, ಇದು ನಿಮ್ಗೆ ಯಾರು ಸಲಹೆ ಕೊಟ್ಟರು ಅಂತಕ್ಕಂಥ ಅವ್ರಿಗೆ ಒತ್ತಡ ತಂದು ಅವರಿಗೆ ಸೌಲಭ್ಯ ಕೊಟ್ಟಾದ ಮೇಲೆ ಈ ಜನ ಅವ್ರ ಮುಂದೆ ಬಾಯಿ ಬಿಡ್ತಾರೆ. ಯಾಕೆ ಯಾರು ಹೇಳಿದಾರೆ ಅಂದ್ರೆ ಇಂಥವ್ರು ಹೇಳಿದ್ದಾರೆ ಸರ್ ಅಂತ. ಅದಕ್ಕೆ ನನಗೇನು ನೋ ನನಗೆ ಈ ಈ ಒಂದು ಸಂದರ್ಭದಲ್ಲಿ ಹೇಳೋಕೆ ಏನಾಗಿ ಏನು ಏನು ವಿಚಾರ ಅಂದರೆ, ಮತ್ತು ಇಷ್ಟೆಲ್ಲ ಆದ್ಮೇಲೂ ಸಹಿತ ಇತ್ತಿತ್ತಲಾಗಿ ಅಂದ್ರೆ ನಿನ್ನೆ ಮೊನ್ನೆ ಒಂದು ವಾರದಿಂದ ಒಬ್ಬರು ಒಬ್ಬ ಮಹಿಳೆ, ಅವ್ರ ಹೆಸರು ಹೇಳಲ್ಲಪ್ಪ ದಯವಿಟ್ಟು, ಯಾಕಂದ್ರೆ ಹೆಸರು ಹೇಳಬಾರ್ದು, ಅದು ಹಂಗೆ ಅದು ಅದು ನಾಳೆ ಅವರಿಗೂ ಎಫೆಕ್ಟ್ ಆಗ್ತದೆ. ಅವ್ರು ಹೆಂಗೆ ಅವ್ರ ಪರಿಸ್ಥಿತಿ ಏನಿದೆ ಅಂದರೆ, ಮನೆಯಲ್ಲಿ ಅವ್ರ ಅವರು ಮನೆ ಪತ್ ಪತಿ ಒಬ್ಬರು ಡ್ರೈವರ್ ಆಗಿದ್ದರು. ಡ್ರೈವರ್ ಆಗಿ ಆಕ್ಸಿಡೆಂಟ್ ಆಗಿ ಜನವರಿಯಲ್ಲಿ ಆಕ್ಸಿಡೆಂಟ್ ಆಗಿ ಅವರು ಮನೆ ಮನೆಯಲ್ಲಿ ಇದ್ದಾರೆ. ಜೊತೆಗೆ ಆ ಹೆಣ್ಮಗಳಿಗೆ ಒಬ್ಬ ಬುದ್ಧಿಮಾಂದ್ಯ ಮಗು ಇದೆ. ಆ ಬುದ್ಧಿಮಾಂದ್ಯ ಮಗು ಸುಮಾರು ವಯಸ್ಸಿಗೆ ಬಂದಂಥ ಮಗು ಇದೆ. ಆ ಆ ಮ ಆ ಹೆಣ್ಮಗಳಿಗೆ ಮಗುವಿನ ಪೋಷಣೆ ಮಾಡೋದ್ರ ಜೊತೆಗೆ ತಂದು ಹಾಕತಕ್ಕಂಥ ಮನೆಯ ಸಂಸಾರ ನಡೆಸ್ತಕ್ಕಂಥ ಗಂಡನೂ ಸಹಿತ ಏನೋ ಒಂದು ಅಪಘಾತ ಆಗಿ ಅವನು ಸಹಿತ ಮನೆಯಲ್ಲಿದ್ದಾನೆ. ಇವೆರಡೂ ವಿಚಾರವಾಗಿ ನನಗೆ ಸುಮಾರು ದಿನ ನಮ್ಗೆ ಸಂಪರ್ಕ ಮಾಡಿ ಸಲಹೆಗಳ ಕೇಳಿದರು. ಅವರಿಗೆ ನಾವು ಬುದ್ಧಿಮಾಂದ್ಯ ಮಗುವಿಗೆ ಅವೇನು ಮಾಡಬೇಕು, ಸರ್ಕಾರದ ಸವಲತ್ತುಗಳು ಮತ್ತು ಸರ್ಕಾರ ಅವರಿಗೆ ಏನೇನು ಮಾಡಿಸ್ಬೇಕು, ನಿರಾಮಯ ಕಾರ್ಡ್ ಆಗಲಿ, U D I D card ಆಗಲಿ, ಇವೆಲ್ಲ ಸಲಹೆಗಳು ಕೊಟ್ಟಿವಿ. ಅವರೆಲ್ಲ ಮಾಡ್ಕೊಂಡಿದ್ದಾರೆ. ಈಗ ಒಂದು ಕಡೆ ಅವರು ನಿರಾಮಯ ಕಾರ್ಡ್ ಮಾಡೋಕ್ಕೆ ಅವಕ್ಕೆ ಕೊಟ್ಟಿದ್ದಾರೆ. ಆದ್ರೆ ಆ ಹೆಣ್ಮಗಳು ಪಾಪ ನಮ್ಗೆ ಆಗಾಗ ಸಂಪರ್ಕ ಮಾಡಿ ತಮ್ಮ ನೋವನ್ನು ಹೇಳ್ಕೊತಾಳೆ. ಆದ್ರೆ ನಿನ್ನೆ ಒಂದು ನಿನ್ನೆ ಸಂದರ್ಭದಲ್ಲಿ ಅವರು ಅವರು ಎಮೋಷನ್ ಆಗಿ ಕಣ್ಣೀ ಕಣ್ಣೀರು ತೆಗೆದು ನಮ್ಮ ಜೊತೆಗೆ ಹಂಚ್ಕೊಂಡಿದ್ರು. ಅದಕ್ಕೆ ನಮಗೆ ನೋವಾಗಿ ಈ ವಿಷಯ ಹೇಳ್ತಾ ಇದ್ದೀನಿ ಬಂಧುಗಳೇ. ಆ ಹೆಣ್ಮಗಳಿಗೆ ನಾನು ಇದೇ ಹೇಳಿದೆ, ನೋಡಮ್ಮ, ನಾನು ಏನೋ ಸಲಹೆ ಕೊಡ್ತೀನಿ, ನೀವು ಹೋಗಿ ನಿಮ್ಮ ಅಧಿಕಾರಿಗಳಿಗೆ ಕೇಳಿದಾಗ ನಿನಗೆ ಯಾರು ಹೇಳಿದ್ರು, ಇಲ್ಲ ಸರ್ ಇದು ಕರೆಕ್ಟ್ ಅದ ಸರ್ ಅಂದರು ಅಂತ ನನಗೆ ಹೇಳಿದ್ರು. ಇಲ್ಲ ಸರ್, ನೀವು ಹೇಳ್ತಿರಲ್ಲ, ನಿಮ್ಮ ನಿಮ್ಮ ಅಲ್ಲಿ ಕೇಳಿದ ತಕ್ಷಣ ಫಸ್ಟ್ ನೀವೇ ಬರ್ತೀರಿ ಸರ್ ಇಲಾಖೆ ಒಳಗೆ ಅಂತ ಹೇಳಿದ್ರು. ನಿಮ್ಮ ನಿಮ್ಮ ಹೆಸರು ಬಂದ ತಕ್ಷಣ ಏ ಇವರೇ ಇವರೇ ಹೇಳಿರ್ಬೋದು ಅಂತಕ್ಕಂಥ ಮುಂದಾಲೋಚನೆ ಮಾಡಿ ನಿಮ್ಮನ್ನೇ ನೆನೆಸ್ಕೋತಾರೆ ಸರ್. ದಯವಿಟ್ಟು ನನಗೆ ಗೊತ್ತಾಗಿದೆ ಸರ್, ಇಲ್ಲಿ ಜಿಲ್ಲೆ ಇಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ ಹೇಳ್ತಿದ್ದೀನಿ. ಕಲಬುರಗಿ ಜಿಲ್ಲೆಯಲ್ಲಿ ನಾನು ಜಿಲ್ಲಾ ಇಲಾಖೆಗೆ ಹೋದಾಗ ಎಲ್ಲೇ ಯಾರ ಹತ್ರ ಸಂಪರ್ಕ ಮಾಡಿದ್ರು ಸಹಿತ ನಾನೇನಾದರೂ ಕೇಳಿದ್ರೆ ನಿನ್ನ ನಿಂದ ಯಾರು ಅದಾರ, ನಿನಗೆ ಯಾರು ಸಲಹೆ ಕೊಟ್ಟರು, ಇಷ್ಟೆಲ್ಲ ತಿಳುವಳಿಕೆ ಯಾರು ಕೊಟ್ಟರು ಅಂತಕ್ಕಂಥ ಪ್ರಶ್ನೆ ಮಾಡ್ತಾರೆ ಸರ್. ಇದು ನಾನು ಕಂಡಂಗೆ ನಿಮ್ಗಾಗಿರೋ ಅನ್ಯಾಯ ಅನ್ಯಾಯ ನಿಜವಾಗಲೂ ಸರ್ ನಾನು ಒಪ್ಕೋತೀನಿ ಅಂತಕ್ಕಂಥ ಮಾತು ಹೇಳಿದ್ರು. ಅದಕ್ಕೆ ಆ ಆ ಹೆಣ್ಮಗಳಿಗೆ ಹೇಳಿದೆ ನಾನು, ಇಲ್ಲಮ್ಮ, ನಾನು ಮಾಡೋ ಕೆಲಸ ದೇವರಿಗೆ ಇಚ್ಛೆ ಅದನ್ನೂ ಗೊತ್ತಿಲ್ಲ, ಯಾರೇ ನನಗೆ ಕಷ್ಟ ಅಂತ ಕೇಳಿದಾಗ ನಾನು ಅವ್ರಿಗೆ ಸಲಹೆ ಕೊಡ್ತಕ್ಕಂಥ ಧರ್ಮ ನಂದು. ಆದ್ರೆ ಆ ಸಲಹೆ ಕೊಟ್ಟ ಆದ ತಕ್ಷಣ ಸುಮಾರು ಜನ ವಿಶೇಷಚೇತನರು ಅವ್ರ ಜೊತೆಗೆ ಕೈ ಜೋಡಿಸಿ, ಅಂದ್ರೆ ಸಂಬಂಧಪಟ್ಟ ಅಧಿಕಾರಿಗಳ ಜೊತೆಗೆ ಕೈ ಜೋಡಿಸಿ ಮುಂದೊಂದು ದಿನ ನಮ್ಮ ಬಗ್ಗೆನೇ ಕೆಟ್ಟದಾಗಿ ಹೇಳ್ತಕ್ಕಂಥ ಘಟನೆಗಳು ನನಗೆ ನಡೆದಿವೆ. ಅದಕ್ಕಾಗಿ ನಾನು ಈ ಸಂದರ್ಭದಲ್ಲಿ ತಮಗೆ ಯಾವುದೂ ಸಲಹೆ ಕೊಡ್ತಕ್ಕಂಥ ಪರಿಸ್ಥಿತಿ ಒಳಗಿಲ್ಲ. ನಾವು ಯಾವುದೂ ನಿಮಗೆ ಹೇಳ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಇಲ್ಲ ಅಂದಾಗ, ಇಲ್ಲ ಸರ್ ನೀವು ಏನೇ ಇದ್ರೂ ಪರವಾಗಿಲ್ಲ, ನನಗೆ ಸಲಹೆ ಕೊಡ್ರಿ ಸರ್, ಯಾರು ನಾವು ಯಾರ ಹೆಸರು ಹೇಳಲ್ಲ, ಇದೇ ಥರ ಹೇಳ್ತಾರೆ ಮಾಮ, ಯಾವ ಒತ್ತಡ ತಂದಾಗ ಎಲ್ಲರೂ ಹೇಳ್ತಾರೆ. ಅದಕ್ಕೆ ಈ ವಿಷಯ ಯಾಕೆ ಹೇಳ್ತೀನಿ ಅಂದರೆ, ಸುಮಾರು ಜನ ನನಗೆ ಸಂಪರ್ಕ ಮಾಡ್ತಾರೆ, ಸಲಹೆ ಕೇಳ್ತಾರೆ, ಆ ಮಾರ್ಗದರ್ಶನ ಕೇಳ್ತಾರೆ, ಪತ್ರ ಬರಿಬೇಕಾದ್ರೂ ಕೇಳ್ತಾರೆ, ಏನಾದರೂ ಲೆಟರ್ ಮಾಡ್ಬೇಕಾದ್ರೂ ಸಹಿತ ಸಲಹೆ ತೋತಾರೆ, ಸಂಘಟನೆ ಮಾಡ್ಬೇಕಾದ್ರೂ ಸಲಹೆ ತೋತಾರೆ, ಒಂದು ಸಂಘಟನೆ ರಚನೆ ಮಾಡ್ಬೇಕಾದ್ರೂ ಸಲಹೆ ತೋತಾರೆ, ಪ್ರತಿಯೊಂದಕ್ಕೂ ಸಲಹೆ ತಗೊಂಡು ನಮ್ಮನ್ನು ಸರಿಸಿಬಿಡ್ತಾರ. ಮುಂದೊಂದು ದಿನ ಅವರು ಎದ್ದು ನಿಂತಾರೆ. ಇದು ನಾನು ನನ್ನ ಜೀವನದಲ್ಲಿ ಆದಂಥ ಘಟನೆಗಳನ್ನು ತಮ್ಮ ಜೊತೆಗೆ ಹಂಚ್ಕೊತೀನಿ. ಬಂಧುಗಳೇ, ಈ ಈ ಒಂದು ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗೆ ಯಾಕೆ ಹಂಚ್ಕೊತಾ ಇದ್ದೀನಿ, ಈ ಥರ ಇದ್ದಾಗ ತಮ್ಮೆಲ್ಲ ನಮ್ಮ ಏನು ಯೂಟ್ಯೂಬ್ ಚಾನಲ್ ನೋಡ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರು, ಎಲ್ಲ ವ್ಯೂವರ್ಸು ಮತ್ತು ಎಲ್ಲ ವಿಶೇಷ ಚೇತನ ಬಂಧುಗಳಲ್ಲಿ ಕೇಳ್ಕೊತಾ ಇದ್ದೀನಿ. ಈ ಈ ಥರ ಆದಾಗ ನಾವು ಮುಂದಿನ ದಿನ ವಿಶೇಷ ಚೇತನರಿಗೆ ಒಳ್ಳೆಯ ಮಾರ್ಗದರ್ಶನ ಮಾಡಬೇಕಾ ಬಿಡಬೇಕಾ, ಈ ಎರಡರಲ್ಲಿ ಯಾವುದಾದ್ರೂ ಒಂದು ಕಮೆಂಟ್ ಬಾಕ್ಸಲ್ಲಿ ತಮಗೆ ನಮಗೆ ತಿಳಿಸ್ಬೇಕು. ಯಾಕಂದರೆ ತಮ್ಮ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ತಕ್ಕಂಥ ಕಮೆಂಟ್ಗಳ ಮೇಲೆ ನಾನು ಒಂದು ಮುಂದಿನ ದಿನ ನಿರ್ಧಾರ ತಗೊಳಕ್ಕೆ ಅನುಕೂಲ ಆಗ್ತದೆ. ಅದಕ್ಕೆ ಈಗ ಯಾ ಒಳ್ಳೇದು ಮಾಡೋರಿಗೆ ಯಾವಾಗಲೂ ಒಳ್ಳೇದೇ ಮಾಡ್ತೀವಿ ನಾವು. ಸಲಹೆ ಕೊಡ್ತಕ್ಕಂಥ ಧರ್ಮ ಯಾಕೆ ಕೇಳ್ತಾರೆ ಅಂದರೆ ನಮಗೆ ಸ್ವಲ್ಪ ನಾಲೆಜ್ ಅದ ಅಂತ ಕೇಳ್ತಾರೆ. ಅದಕ್ಕಾಗಿ ನಾನು ಏನು ಸಲಹೆ ಕೊಡ್ತಾ ಇದ್ದೀನಿ ಅಥವಾ ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ಇದರಿಂದ ಜನರಿಗೆ ಉಪಯೋಗ ಆಗ್ತದಾ ಇಲ್ಲ ಅಂತಕ್ಕಂಥ, ಅಂದ್ರೆ ನಾವು ಕೊಡ್ಬೇಕಾ ಸಲಹೆ ಮಾರ್ಗದರ್ಶನ ಕೊಡ್ಬೇಕಾ ಬಿಡ್ಬೇಕಾ ಅಂತಕ್ಕಂಥ ವಿಚಾರವಾಗಿ ನಮ್ಮ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ಎಲ್ಲರೂ ತಿಳಿಸಿ. ನೀವು ತಿಳಿಸ್ತಕ್ಕಂಥ ಕಮೆಂಟ್ ಮೇಲೆ ನನಗೂ ಒಂಥರ ಆ ಮುಂದಿನ ತೀರ್ಮಾನಗಳು, ಮುಂದಿನ ದಿನಗಳಲ್ಲಿ ಏನು ತೀರ್ಮಾನ ತಗೋಬೇಕು ಅಂತಕ್ಕಂಥ ವಿಚಾರ ನಮಗೂ ತಿಳುವಳಿಕೆ ಬರ್ತದೆ, ನನಗೂ ತಿಳಿತದೆ. ದಯವಿಟ್ಟು ವಿಚಾರವಾಗಿ ವರದಿ ಮಾಡಿದ್ದೀನಿ. ಯಾರಿಗೆ ಸಲಹೆ ಕೊಡ್ಬೇಕಾ ಬಿಡ್ಬೇಕಾ ಅನ್ನೋದನ್ನು ತಾವು ತಿಳಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದಕ್ಕೆ ಈ ವರದಿ ತಮಗಾಗಿ, ಅಂದ್ರೆ ನನ್ನ ಮುಂದಿನ ಹೆಜ್ಜೆ ಇಡುವುದಕ್ಕಾಗಿ ತಮ್ಮ ಸಲಹೆ ಕೋರಿ ಈ ಒಂದು ವಿಡಿಯೋ ಮಾಡಿದ್ದೀನಿ. ದಯವಿಟ್ಟು ತಾವೆಲ್ಲರೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ಬೇಕಂತ ಕೇಳಿ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು, ನಮಸ್ಕಾರ.